ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸೌಪ್ತಿಕ ಪರ್ವದಲ್ಲಿ ಮಲಗಿದ್ದವರನ್ನು ಕೊಲ್ಲುವುದು ಅಧರ್ಮವೆಂದು ಕೃಪನು ಹೇಳಿದರೂ ಕೇಳದೆ ಅಶ್ವತ್ಥಾಮನು ಕೋಪಾವೇಶದಿಂದ ಶತ್ರು ಶಿಬಿರವನ್ನು ಪ್ರವೇಶಿಸಿದುದು. ಕೃಪಾ ಕೃತವರ್ಮರಿಬ್ಬರು ಅಶ್ವತ್ಥಾಮನಲ್ಲಿ ತಮಗಿದ್ದ ಪ್ರೇಮಕ್ಕಾಗಿ ಅವನನ್ನು ಹಿಂಬಾಲಿಸಿದುದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕೃಪನು ಅಶ್ವತ್ಥಾಮನನ್ನು ಕುರಿತು, ಕುಮಾರ, ಇಂದ್ರಿಯಗಳನ್ನು ತಡೆಯಲಾರದ ದುರ್ಬುದ್ಧಿಯುಳ್ಳ ಮನುಷ್ಯನಿಗೆ ಧರ್ಮಾರ್ಥಗಳನ್ನು ಕೇಳುವ ಅಪೇಕ್ಷೆ ಇದ್ದರೂ ಅವನ ಮನಸ್ಸನ್ನು ತಿದ್ದುವುದಕ್ಕೆ ಸಾಧ್ಯವಿಲ್ಲವೆಂದೇ ನನಗೆ ತೋರಿದೆ. ಮನುಷ್ಯನು ಎಷ್ಟೇ ಮೇಧಾವಿಯಾಗಿದ್ದರೂ ವಿನಯ ಗುಣವಿಲ್ಲದವನಾದರೆ ಅವನು ಧರ್ಮಾರ್ಥ ನಿಶ್ಚಯಗಳನ್ನು ಕುರಿತು ಏನೇನನ್ನು ತಿಳಿಯಲಾರನು. ಜಡ ಬುದ್ಧಿಯುಳ್ಳವನು ಶೂರನಾಗಿ ಅನೇಕ ಕಾಲದವರೆಗೆ ವಿದ್ವಾಂಸರನ್ನು ಉಪಾಸಿಸಿದರು, ಯಾವಾಗಲೂ ಸಾರಿನಲ್ಲಿಯೇ ಮುಳುಗಿದ್ದರೂ ಸೌಟು ಅದರ ರುಚಿಯನ್ನು ತಿಳಿಯಲಾರದಿರುವಂತೆ ಧರ್ಮಗಳನ್ನು ತಿಳಿಯಲಾರನು. ವಿವೇಕಿಯಾದವನು ಮುಹೂರ್ತ ಕಾಲದವರೆಗೆ ಮಾತ್ರ ಪಂಡಿತರನ್ನು ಉಪಾಸಿಸಿದರು ನಾಲಿಗೆಯು ನಿಮಿಷ ಮಾತ್ರದಲ್ಲಿ ಸಾರಿನ ರುಚಿಯನ್ನು ತಿಳಿಯುವಂತೆ ಧರ್ಮಗಳನ್ನು ತಿಳಿಯುವನು. ಇಂದ್ರಿಯಗಳನ್ನು ಅಡಗಿಸಬಲ್ಲವನು ಮೇಧಾವಿಯೂ ಆದವನು ಇತರರಿಂದ ಕೇಳುತ್ತಿರುವಾಗಲೇ ಸಮಸ್ತ ಆಗಮಗಳನ್ನು ಗ್ರಹಿಸುವನು. ಇವುಗಳಲ್ಲಿ ಗ್ರಾಹ್ಯವಾದುದನ್ನು ಬಿಡದೆ ಆಧರಿಸುವನು. ನ್ಯಾಯವನ್ನು ಮಾನ ಮರ್ಯಾದೆಗಳನ್ನು ಅರಿಯದ ದುರ್ಬುದ್ಧಿಯುಳ್ಳವನು ಪಾಪರಹಿತನು ತನ್ನ ಶ್ರೇಯಸ್ಸನ್ನು ಗಣಿಸದೆ ಮಹಾ ಪಾಪ ಕಾರ್ಯದಲ್ಲಿಯೇ ಪ್ರವರ್ತಿಸುವನು. ಒಬ್ಬನಿಗೆ ನಾಲ್ಕಾರು ಮಂದಿ ದಿಕ್ಕಾಗಿದ್ದಾಗ ಪಾಪ ಕಾರ್ಯದಲ್ಲಿ ಪ್ರವರ್ತಿಸದಂತೆ ಅವನನ್ನು ತಡೆಯುವುದು ಸಹಜವೇ. ಆದರೆ ಭಾಗ್ಯಶಾಲಿಯಾದವನು ಅದನ್ನು ಆಧರಿಸುವನು, ದೌರ್ಭಾಗ್ಯಕ್ಕೀಡಾದವನು ಅದನ್ನು ನಿರಾಕರಿಸುವನು. ಮನೋ ನಿಗ್ರಹವಿಲ್ಲದವನನ್ನು ನಾನಾ ತರಹದ ವಿಷ ವಿಷಯ ಸುಖಗಳು ತಮ್ಮ ಕಡೆಗೆ ಎಳೆಯುವಂತೆಯೇ ಸುಹೃತ್ತಾದವನು ಅವನನ್ನು ನಾನಾ ವಿಧದ ಹಿತಮಾರ್ಗಗಳಿಗೆ ಎಳೆದು ಕಟ್ಟಿಡಬಹುದು. ಯಾವನಲ್ಲಿ ಅದು ಸಾಧ್ಯವಾಗುವುದಿಲ್ಲವೋ ಅಂತಹವನು ಕೊನೆಗೆ ಕಷ್ಟಕ್ಕೆ ಸಿಕ್ಕಿ ಬೀಳುವನು. ಆದುದರಿಂದ ಬುದ್ಧಿಹೀನರು ಪಾಪ ಪ್ರವರ್ತಕರು ಆದವರನ್ನು ಅವರ ಶ್ರೇಯಃಕಾಂಕ್ಷಿಗಳಾದ ಸುಹೃತ್ತುಗಳು ಆಗಾಗ ತಮ್ಮಿಂದ ಆದವರೆಗೆ ಪಾಪಕಾರ್ಯದಿಂದ ನಿವಾರಿಸಬೇಕಾದುದು ಅವರಿಗೆ ಅವಶ್ಯ ಕರ್ತವ್ಯವು. ಆದುದರಿಂದ ನೀನು ನನ್ನ ಮಾತನ್ನು ಲಾಲಿಸಿ ನಿನ್ನ ಸ್ವಬುದ್ಧಿಯಿಂದಲೂ ನಿನ್ನ ಮನಸ್ಸನ್ನು ಅಡಗಿಸಿಟ್ಟುಕೊಂಡು ಶುಭಕರವಾದ ಕಾರ್ಯವಾವುದೋ ಅದನ್ನು ಯೋಚಿಸು. ನನ್ನ ಮಾತನ್ನು ಕೇಳುವೆಯಾದರೆ ಮುಂದೆ ಸಂಕಟಕ್ಕೊಳಗಾಗಲಾರೆ. ಧರ್ಮವನ್ನು ಯೋಚಿಸಿದರೆ ಮಲಗಿದ್ದವರನ್ನು ಕೊಲ್ಲುವುದು ಎಂದಿಗೂ ಉಚಿತವಲ್ಲ. ಹಾಗೆಯೇ ಶಸ್ತ್ರಹೀನರು, ರಥಹೀನರು, ಅಶ್ವಹೀನರು ಮುಂತಾಗಿ ಯುದ್ಧ ಸಾಧನವಿಲ್ಲದವರನ್ನು, ನಾನು ನಿನ್ನವನು ಎಂದು ಹೇಳಿಕೊಂಡವರನ್ನು, ಶರಣಾಗತರನ್ನು, ತಲೆ ಕೆದರಿಕೊಂಡವರನ್ನು, ಸತ್ತ ವಾಹನವುಳ್ಳವರನ್ನು ಕೊಲೆ ಮಾಡಬಾರದು.
ಈಗಲಾದರೂ ಪಾಂಚಾಲರೆಲ್ಲರೂ ಯುದ್ಧ ಕವಚಗಳನ್ನು ಕಳಚಿಟ್ಟು ಮೈಮರೆತು ಮಲಗಿರುವರು. ಈ ರಾತ್ರಿ ನಮ್ಮ ಶಿಬಿರದಲ್ಲಿ ನ ತಮಗೇನು ತಮ್ಮ ಈ ರಾತ್ರಿ ತಮ್ಮ ಶಿಬಿರದಲ್ಲಿ ತಮಗೇನು ಅಪಾಯವಿಲ್ಲವೆಂಬ ದೃಢವಾದ ನಂಬಿಕೆಯಿಂದ ಮೈಮೇಲೆ ಪ್ರಜ್ಞೆಯಿಲ್ಲದೆ ಹೆಣಗಳಂತೆ ಬಿದ್ದಿರುವರು. ಇಂತಹ ಸುಸ್ಥಿತಿ ಇಂತಹ ಸ್ಥಿತಿಯಲ್ಲಿ ಇರುವವರ ಮೇಲೆ ಯಾವನು ಕೈಯೆತ್ತುವನೋ ಅವನು ಮಹಾಕ್ರೂರನೆನಿಸುವನು. ಅವನು ಎಂದೆಂದಿಗೂ ಉತ್ಥಾರಣ ವಿತ್ಥಾರಣವಿಲ್ಲದ ಅಗಾಧ ನರಕದಲ್ಲಿ ಬೀಳುವನು. ವತ್ಸ, ನೀನಾದರೂ ಎಲ್ಲ ಅಸ್ತ್ರಜ್ಞರಲ್ಲಿ ಮೇಲೆನಿಸಿರುವೆ. ನಿನ್ನಲ್ಲಿ ಇದುವರೆಗೆ ಅತ್ಯಲ್ಪವಾದ ದೋಷವನ್ನಾದರೂ ಕಂಡವರಿಲ್ಲ. ನೀನು ಸೂರ್ಯ ಸಮಾನವಾದ ತೇಜಸ್ಸುಳ್ಳವನು. ಆದುದರಿಂದ ಈ ರಾತ್ರಿಯು ಕಳೆದು ಬೆಳಗಾಗಲಿ. ಸೂರ್ಯೋದಯವಾದೊಡನೆ ನೀನು ಯುದ್ಧಕ್ಕೆ ಹೋದರೆ ಸಮಸ್ತ ಭೂತಗಳ ಮುಂದಾಗಿಯೇ ನೀನು ಶತ್ರುಗಳನ್ನೆಲ್ಲ ಜಯಿಸುವೆ ಎಂಬ ನಂಬಿಕೆಯುಂಟು. ಈಗ ನೀನು ಯೋಚಿಸಿರುವ ಕಾರ್ಯವಾದರೂ ಕೇವಲ ನಿಂದಾರ್ಹವಾದುದು. ಸಂಭಾವ ಅಸಂಭಾವಿತವಾದ ಇಂತಹ ಕ್ರೂರ ಕಾರ್ಯವನ್ನು ಈಗ ನೀನು ಮಾಡಿದರೆ ಬಿಳಿ ಬಟ್ಟೆಯ ಮೇಲೆ ಕೆಂಪು ಬೊಟ್ಟನ್ನಿಟ್ಟಂತೆ ಅದು ನಿನಗೆ ಎಂದೆಂದಿಗೂ ಅಳಿಸದ ಕಳಂಕವನ್ನು ಉಂಟು ಮಾಡುವುದೆಂದು ನನಗೆ ತೋರುತ್ತಿದೆ ಎಂದನು. ಅದಕ್ಕೆ ಆ ಅಶ್ವತ್ಥಾಮನು, ಮಾವ, ನೀನು ಹೇಳಿದುದೆಲ್ಲವೂ ವಾಸ್ತವವೇ. ಆದರೇನು, ಈ ಧರ್ಮದ ಕಟ್ಟನ್ನು ಮೊದಲೇ ನಮ್ಮ ಶತ್ರುಗಳು ನಾನಾ ವಿಧದಿಂದ ಕದಲಿಸಿ ಒಡೆದು ಹಾಕಿದರಲ್ಲವೇ? ಅವೆಲ್ಲ ನಿನಗೂ ತಿಳಿದ ಅಂಶವೇ ಅಲ್ಲವೇ? ನಿಮ್ಮೆಲ್ಲರ ಮತ್ತು ಎಲ್ಲ ರಾಜರ ಕಣ್ಣಿದಿರಾಗಿಯೇ ದೃಷ್ಟದ್ಯುಮ್ನನು ಶಸ್ತ್ರತ್ಯಾಗ ಮಾಡಿದ್ದ ನನ್ನ ತಂದೆಯನ್ನು ಹೊಡೆದು ಕೆಳಕ್ಕೆ ಕೆಡಹಿದನಲ್ಲವೇ? ಹಾಗೆಯೇ ಕರ್ಣನು ಅನ್ಯಾಯದಿಂದ ಕೊಲ್ಲಲ್ಪಟ್ಟನು. ತನ್ನ ರಥದ ಚಕ್ರವು ಭೂಮಿಯಲ್ಲಿ ಹೂತು ಹೋಗಿದ್ದಾಗ ಅದನ್ನೆತ್ತುವುದಕ್ಕಾಗಿ ಕೆಳಕ್ಕಿಳಿದು ಬಂದು ಮಹಾ ಕಷ್ಟದಶೆಯಲ್ಲಿದ್ದಾಗ ಅರ್ಜುನನು ಅವನನ್ನು ಹೊಡೆದು ಕೊಲ್ಲಲಿಲ್ಲವೇ? ಹಾಗೆಯೇ ಭೀಷ್ಮನು ಕೂಡ ಶಿಖಂಡಿಯು ತನ್ನ ಮುಂದೆ ನಿಂತುದನ್ನು ನೋಡಿ ಆಯುಧವನ್ನು ಕೆಳಗಿಟ್ಟಾಗ ಅರ್ಜುನನು ಅವನನ್ನು ಕೊಂದನು. ಹಾಗೆಯೇ ಯುದ್ಧದಲ್ಲಿ ಪ್ರಾಯೋಪವೇಶ ಮಾಡಿದ್ದ ಭೂರಿಶ್ರವಸ್ಸನ್ನು ಯುಯುಧಾನನು ಎಲ್ಲ ರಾಜರು ಅನ್ಯಾಯವೆಂದು ಕೂಗುತ್ತಿರುವಾಗಲೇ ಕೊಂದನು. ನಮ್ಮ ರಾಜನಾದ ದುರ್ಯೋಧನನನ್ನು ಭೀಮನು ಗದಾಯುದ್ಧದಲ್ಲಿ ಎಲ್ಲ ರಾಜರ ಕಣ್ಣಿದಿರಾಗಿಯೇ ಅಧರ್ಮದಿಂದಲೇ ಹೊಡೆಯಲಿಲ್ಲವೇ? ಪುರುಷ ಶ್ರೇಷ್ಠನಾದ ಆ ದುರ್ಯೋಧನನು ಏಕಾಕಿಯಾಗಿದ್ದಾಗ ಅನೇಕ ಮಹಾರಥರು ಸುತ್ತಲೂ ಸುತ್ತಿಕೊಂಡು ಅವನನ್ನು ಹಾಗೆ ಕೊಲ್ಲಿಸಿದರು. ತೊಡೆ ಮುರಿದು ರಣರಂಗದಲ್ಲಿ ಬಿದ್ದ ಆ ರಾಜನ ಗೋಳಾಟವನ್ನು ಕುರಿತು ಜನರು ಆಡಿಕೊಳ್ಳುತ್ತಿದ್ದುದನ್ನು ಕೇಳಿದಾಗ ನನಗೆ ಅವು ಮರ್ಮ ಭೇದಕವಾಗಿರುವವು. ಪಾಪಾತ್ಮರಾದ ಪಾಂಚಾಲರು ಅಧರ್ಮ ಪ್ರವರ್ತಕನಾಗಿ ಧರ್ಮದ ಕಟ್ಟನ್ನು ಒಡೆದಿರುವರು. ಹೀಗೆ ಮರ್ಯಾದೆಯನ್ನು ಮೀರಿ ಹೋದ ಆ ಪಾಂಚಾಲರ ದೋಷವನ್ನು ಮಾತ್ರ ನೀನು ಎತ್ತಿ ಹೇಳದಿರಲು ಕಾರಣವೇನು? ಪಿತೃಘಾತುಕರಾದ ಆ ಪಾಂಚಾಲರನ್ನು ಈ ರಾತ್ರಿ ಅವರು ಮಲಗಿದ ವೇಳೆಯಲ್ಲಿಯೇ ಕೊಂದು ತೀರಿಸಿಬಿಡುವೆನು. ಅದರಿಂದ ಬಂದುದು ಬರಲಿ. ಈ ಪಾಪದಿಂದ ಮುಂದೆ ನಾನು ಕೀಟವಾಗಿಯೋ ಪತಂಗವಾಗಿಯೋ ಜನ್ಮವೆತ್ತಿದರೂ ಚಿಂತೆಯಿಲ್ಲ. ನಾನು ಈಗ ಉದ್ದೇಶಿಸಿರುವ ಕಾರ್ಯವನ್ನು ಪೂರೈಸುವುದಕ್ಕೆ ಈಗಲೇ ಹೊರಡುವೆನು. ಈಗಿನ ಆತುರದಲ್ಲಿ ನನಗೆ ನಿದ್ರೆಯೆಲ್ಲಿಯದು ಅಥವಾ ಸುಖವೆಲ್ಲಿಯದು? ಮಾವ, ಈಗ ಈ ವಧ ಕಾರ್ಯದಲ್ಲಿ ನನಗೆ ಹುಟ್ಟಿರುವ ದೃಢ ನಿಶ್ಚಯವನ್ನು ತಪ್ಪಿಸಬಲ್ಲವನೊಬ್ಬನಾದರೂ ಲೋಕದಲ್ಲಿಲ್ಲ, ಮುಂದೆ ಹುಟ್ಟಲು ಆರನು ಎಂದನು. ಧೃತರಾಷ್ಟ್ರ ಮಹಾರಾಜ, ಹೀಗೆಂದು ಹೇಳಿ ಅಶ್ವತ್ಥಾಮನು ರಹಸ್ಯವಾಗಿ ತನ್ನ ರಥಕ್ಕೆ ಕುದುರೆಗಳನ್ನು ಕಟ್ಟಿಕೊಂಡು ಶತ್ರು ಶಿಬಿರಕ್ಕೆ ಹೊರಟನು. ಆಗ ಕೃಪ ಕೃತವರ್ಮರಿಬ್ಬರು ಭಯದಿಂದ ಅವನನ್ನು ನೋಡಿ, ಕುಮಾರ, ಏನಿದು? ರಥವನ್ನೇಕೆ ಸಿದ್ಧಗೊಳಿಸಿದೆ? ನಿನ್ನ ಕಾರ್ಯೋದ್ದೇಶವೇನು? ನಾವಿಬ್ಬರೂ ಇದುವರೆಗೆ ನಿನ್ನೊಡನೆಯೇ ಕಲೆತಿದ್ದವರು, ನಾವೆಲ್ಲರೂ ಒಂದಾಗಿ ಬಂದವರು, ನಾವಿಬ್ಬರೂ ನಿನ್ನ ಸುಖದಲ್ಲಿಯೂ ದುಃಖದಲ್ಲಿಯೂ ಸಮಭಾಗಿಗಳು. ಆದುದರಿಂದ ನಿನ್ನ ಉದ್ದೇಶವೇನೆಂಬುದನ್ನು ಸ್ಪಷ್ಟವಾಗಿ ನಮಗೆ ತಿಳಿಸು ಎಂದರು. ಆಗ ಅಶ್ವತ್ಥಾಮನು ತನ್ನ ತಂದೆಯ ವಧವನ್ನು ನೆನೆಸಿಕೊಂಡು ಅತಿ ಕೋಪಾವೇಶದಿಂದ ತಾನು ಮಾಡಬೇಕೆಂದಿದ್ದ ಕಾರ್ಯವನ್ನು ಯಥಾವತ್ತಾಗಿ ಅವರಿಗೆ ತಿಳಿಸುತ್ತಾ, ಎಲೈ ಪೂಜ್ಯರೇ, ನನ್ನ ತಂದೆಯು ಹಿಂದಿನ ಯುದ್ಧದಲ್ಲಿ ಹತ್ತು ಸಾವಿರ ಯೋಧರನ್ನು ತನ್ನ ತೀಕ್ಷ್ಣ ಬಾಣಗಳಿಂದ ಕೊಲ್ಲುತ್ತಾ ಬಂದು ಕೊನೆಗೆ ಶಸ್ತ್ರವನ್ನು ಕೆಳಗಿಟ್ಟಾಗ ಈ ಪಾಪಿ ದೃಷ್ಟದ್ಯುಮ್ನಿಂದ ಕೊಲ್ಲಲ್ಪಟ್ಟನಲ್ಲವೇ? ಅದರಂತೆಯೇ ನಾನು ಈಗ ಶಸ್ತ್ರ ಕವಚಹೀನನಾಗಿ ಮಲಗಿರುವ ಆ ಪಾಂಚಾಲರನ್ನು ಅದೇ ವಿಧವಾದ ಕ್ರೂರ ಕಾರ್ಯದಿಂದ ಕೊಲ್ಲುವೆನು. ಪಶುವಿನಂತೆ ನನ್ನಿಂದ ವಧಿಸಲ್ಪಡುವ ಆ ಪಾಪಿ ದೃಷ್ಟದ್ಯುಮ್ನಿಗೆ ಶಸ್ತ್ರಗಳಿಂದ ಜಯಿಸಲ್ಪಡತಕ್ಕ ಲೋಕಗಳಾವುವು ದೊರಕದಿರಬೇಕೆಂಬುದೇ ನನ್ನ ಉದ್ದೇಶವು. ಆದುದರಿಂದ ಈಗ ನೀವು ನನ್ನ ಸುಖ ದುಃಖಗಳಲ್ಲಿ ಸಮಭಾಗಿಗಳಾಗಿರುವ ಪಕ್ಷದಲ್ಲಿ ನಿಮ್ಮ ಕವಚ ಖಡ್ಗಗಳನ್ನು ಸಿದ್ಧಪಡಿಸಿಕೊಂಡು ಧನುರ್ಧಾರಿಗಳಾಗಿ ರಥವನ್ನೇರಿ ನನ್ನನ್ನು ಹಿಂಬಾಲಿಸಿ ಬನ್ನಿರಿ ಎಂದು ಹೇಳಿ ರಥವನ್ನು ಬಿಟ್ಟುಕೊಂಡು ಶತ್ರುಗಳಿಗೆದಿರಾಗಿ ಹೊರಟನು. ಕೃಪ ಕೃತವರ್ಮರಿಬ್ಬರು ಅವನನ್ನೇ ಹಿಂಬಾಲಿಸಿದರು. ಹುತ ಮಾಡಲ್ಪಟ್ಟ ಮೂರು ಯಾಗಾಗ್ನಿಗಳಂತೆ ಆ ಮೂವರು ಒಂದಾಗಿ ಹೊರಟು ಪಾಂಡವ ಯೋಧರೆಲ್ಲರೂ ಮಲ ಮೈಮರೆತು ಮಲಗಿದ್ದ ಶಿಬಿರದ ದ್ವಾರಕ್ಕೆ ಬಂದು ಸೇರಿದರು. ಆ ಶಿಬಿರ ದ್ವಾರದಲ್ಲಿ ಅಶ್ವತ್ಥಾಮನು ಅವರೆಲ್ಲರಿಗೆ ಮುಂದಾಳಾಗಿ ನಿಂತಿದ್ದನು. ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.